ಒಂದು ಪಟ್ಟಣದಲ್ಲಿ ಅರುಣ್ ಎಂಬ ಯುವಕ ವಾಸಿಸುತ್ತಿದ್ದ. ಅವನು ತನ್ನ ಸೋಮಾರಿತನಕ್ಕೆ ಹೆಸರುವಾಸಿಯಾಗಿದ್ದ. ಎದ್ದೇಳು ಅರುಣ್, ಈಗಾಗಲೇ ತಡವಾಗಿದೆ ಎಂದು ಅವನ ತಂದೆ ಬಾಗಿಲಿನಿಂದ ಕೂಗಿದರು. ಅರುಣ್ ತನ್ನ ತಂದೆಯ ಧ್ವನಿಯನ್ನು ನಿರ್ಲಕ್ಷಿಸಿ ಇನ್ನೊಂದು ಬದಿಗೆ ತಿರುಗಿ ಮಲಗಿದನು. ನಾನು ಈ ಹುಡುಗನಿಂದ ಬೇಸತ್ತಿದ್ದೇನೆ, ಅವನ ಸೋಮಾರಿತನ ದಿನೇ ದಿನೇ ಹೆಚ್ಚಾಗುತ್ತಿದೆ ಎಂದು ಅವನ ತಂದೆ ನಿಟ್ಟುಸಿರು ಬಿಟ್ಟರು. ಅವರು ತಮ್ಮ ಮಗನ ಹಾಸಿಗೆಯ ಕಡೆಗೆ ನಡೆದು ಒಂದು ಬಕೆಟ್ ನೀರನ್ನು ಎತ್ತಿಕೊಂಡು ಅವನ ಮೇಲೆ ಸುರಿದರು. ಓಹ್, ನೀವು ಏನು ಮಾಡುತ್ತಿದ್ದೀರಿ ಎಂದು ಅರುಣ್ ಮುಖ ಒರೆಸುತ್ತಾ ಕೂಗಿದನು. ಇಂದು ನೀನು ನನ್ನೊಂದಿಗೆ ಕೆಲಸಕ್ಕೆ ಬರಬೇಕು ಎಂದು ಅವನ ತಂದೆ ದೃಢವಾಗಿ ಹೇಳಿದನು. ಅರುಣ್ ನಗುತ್ತಾ, ನನ್ನ ತಂದೆ ಇನ್ನೂ ಜೀವಂತವಾಗಿರುವಾಗ ನಾನು ಏಕೆ ಕೆಲಸ ಮಾಡಬೇಕು? ಯಶಸ್ವಿ ವ್ಯಕ್ತಿಯ ಮಗನಿಗೆ ಕೆಲಸ ಮಾಡುವುದು ಸರಿಹೊಂದುವುದಿಲ್ಲ ಎಂದು ಹೇಳಿದನು. ಕೆಲವೊಮ್ಮೆ ನನಗೆ ಮಗುವೇ ಇಲ್ಲದಿದ್ದರೆ ಚೆನ್ನಾಗಿರುತ್ತಿತ್ತು ಎಂದು ಅನಿಸುತ್ತದೆ. ನಾನು ನಿನ್ನನ್ನು ಪ್ರತಿದಿನ ಹೇಗೆ ಸಹಿಸಿಕೊಳ್ಳುತ್ತೇನೆಂದು ನನಗೆ ಮಾತ್ರ ಗೊತ್ತು ಎಂದು ಅವನ ತಂದೆ ಹತಾಶೆಯಿಂದ ಹೇಳಿದರು. ಅರುಣನ ಮುಖ ಕೋಪದಿಂದ ಕೆಂಪಾಯಿತು. ನಾನು ಇಲ್ಲದಿದ್ದರೆ ನನ್ನ ಮೌಲ್ಯ ನಿಮಗೆ ಗೊತ್ತಾಗುತ್ತದೆ ಎಂದು ಅವನು ಕೋಪದಿಂದ ಹೇಳಿದ. ನೀನು ಯಾರಿಗೂ ಉಪಯೋಗವಾಗದವನು ಎಂದು ಅವನ ತಂದೆ ಅಪಹಾಸ್ಯ ಮಾಡಿದರು. ಅರುಣ್ನ ಮುಖ ಕೋಪದಿಂದ ಇನ್ನಷ್ಟು ಕುದಿಯಿತು. ಸರಿ, ನಾನು ಅಷ್ಟು ನಿಷ್ಪ್ರಯೋಜಕನಾಗಿದ್ದರೆ ನಾನು ಈ ಮನೆಯನ್ನು ಶಾಶ್ವತವಾಗಿ ಬಿಟ್ಟು ಹೋಗುತ್ತೇನೆ ಎಂದನು. ಅವನ ತಂದೆ ಅರುಣ್ನ ಕಡೆಗೆ ನಡೆದು ಅವನ ತೋಳನ್ನು ಹಿಡಿದು ಬಾಗಿಲಿಗೆ ಎಳೆದರು. ನೀನು ಹೊರಡಲು ತುಂಬಾ ಉತ್ಸುಕನಾಗಿದ್ದರೆ ಹೋಗು, ಮತ್ತೆ ಎಂದಿಗೂ ಹಿಂತಿರುಗಬೇಡ ಎಂದರು. ನಾನು ಎಂದಿಗೂ ಹಿಂತಿರುಗುವುದಿಲ್ಲ, ನೀವು ಕಾಳಜಿ ವಹಿಸುತ್ತೀರಾ ಎಂದು ನೋಡೋಣ ಎಂದು ಅರುಣ್ ಹೊರಗೆ ಧಾವಿಸಿದನು. ಅರುಣ್ ಶಾಂತವಾದ ಬೆಟ್ಟದ ತುದಿಯನ್ನು ತಲುಪುವವರೆಗೆ ಗುರಿಯಿಲ್ಲದೆ ನಡೆದನು. ಅವನು ಸುಸ್ತಾಗಿದ್ದನು ಮತ್ತು ಕೋಪಗೊಂಡು ಒಂದು ಮರದ ಕೆಳಗೆ ಕುಳಿತನು. ಕನಿಷ್ಠ ಪಕ್ಷ ಇಲ್ಲಿಯಾದರೂ ಯಾರೂ ನನ್ನನ್ನು ತೊಂದರೆಗೊಳಿಸುವುದಿಲ್ಲ ಎಂದು ಅವನು ಗೊಣಗಿದನು. ಅವನು ಬೇಗನೆ ನಿದ್ರೆಗೆ ಜಾರಿದನು. ಕೆಲವು ಗಂಟೆಗಳ ನಂತರ ಹಸಿವಿನಿಂದ ಅವನಿಗೆ ಎಚ್ಚರವಾಯಿತು. ಬೆಟ್ಟದ ಕೆಳಗೆ ಅಲೆದಾಡುತ್ತಿದ್ದಾಗ ಅವನು ಕೆಲವು ಪ್ರವಾಸಿಗರನ್ನು ನೋಡಿದನು. ಕ್ಷಮಿಸಿ, ನೀವು ನನಗೆ ತಿನ್ನಲು ಏನಾದರೂ ಕೊಡಬಹುದೇ ಎಂದು ಅರುಣ್ ಸಮೋಸಾ ಮತ್ತು ಜಿಲೇಬಿಗಳನ್ನು ಮಾರುತ್ತಿರುವ ಮಾರಾಟಗಾರನನ್ನು ಕೇಳಿದನು. ಖಂಡಿತ, ಇದಕ್ಕೆ ಕೇವಲ ಇಪ್ಪತ್ತು ರೂಪಾಯಿಗಳು ಎಂದು ಮಾರಾಟಗಾರ ಉತ್ತರಿಸಿದ. ನನ್ನ ಬಳಿ ಹಣವಿಲ್ಲ ಎಂದು ಅರುಣ್ ಹಿಂಜರಿಕೆಯಿಂದ ಹೇಳಿದ. ಹಾಗಾದರೆ ಬೇರೆಡೆಗೆ ಹೋಗು, ಇದು ಧರ್ಮಛತ್ರವಲ್ಲ ಎಂದು ಅಂಗಡಿಯವನು ಗುಡುಗಿದ. ನಿರಾಶೆಗೊಂಡು ಅರುಣ್ ಅಲ್ಲಿಂದ ಹೊರಟನು. ಅವನು ಒಂದು ಸಣ್ಣ ಮನೆಯ ಹತ್ತಿರ ಬಂದು ಬಾಗಿಲು ತಟ್ಟಿದನು. ಒಬ್ಬ ವೃದ್ಧೆ ಅದನ್ನು ತೆರೆದಳು. ನನಗೆ ತುಂಬಾ ಹಸಿವಾಗಿದೆ, ನನಗೆ ತಿನ್ನಲು ಏನಾದರೂ ಕೊಡಬಹುದೇ ಎಂದು ಅವನು ಆ ವೃದ್ಧೆಯನ್ನು ಕೇಳಿದ.
ವೃದ್ಧೆ ಮುಖ ಗಂಟಿಕ್ಕಿದಳು. ನಿನಗೆ ಅಲೆದಾಡುವಷ್ಟು ಶಕ್ತಿಯಿದ್ದರೆ ಕೆಲಸ ಮಾಡುವಷ್ಟು ಶಕ್ತಿಯೂ ಇರಬೇಕು. ನೀನು ಕೆಲಸ ಏಕೆ ಮಾಡಬಾರದು ಎಂದು ಕೇಳಿದಳು. ಕನಿಷ್ಠ ಪಕ್ಷ ಸ್ವಲ್ಪ ನೀರಾದರೂ ಕೊಡಿ ಎಂದು ಅವನು ಬೇಡಿಕೊಂಡನು. ಅವಳು ನಿಟ್ಟುಸಿರು ಬಿಟ್ಟು ಅವನಿಗೆ ಒಂದು ಲೋಟ ನೀರು ಕೊಟ್ಟಳು. ಅರುಣ್ ಹತ್ತಿರದಲ್ಲಿ ಕುಳಿತು ನಿಧಾನವಾಗಿ ಕುಡಿದನು. ಅವನ ಹೃದಯ ಭಾರವಾಯಿತು. ಆಹಾರ ಮತ್ತು ಸರಿಯಾದ ನಿದ್ರೆ ಇಲ್ಲದೆ ದಿನಗಳು ಕಳೆದವು. ಅರುಣ್ ದುರ್ಬಲ ಮತ್ತು ಆಯಾಸಗೊಂಡಿದ್ದ. ಒಂದು ದಿನ ಹಳ್ಳಿಯಲ್ಲಿ ಸುತ್ತಾಡುತ್ತಿರುವಾಗ ಅದೇ ವೃದ್ಧೆ ನಡೆಯಲು ಕಷ್ಟಪಡುತ್ತಿರುವುದನ್ನು ಅವನು ನೋಡಿದನು. ಅಮ್ಮ, ಏನಾಯಿತು ಎಂದು ಅರುಣ್ ಅವಳ ಪಕ್ಕಕ್ಕೆ ಧಾವಿಸಿ ಆಕೆಯ ಬಳಿ ಕೇಳಿದ. ನನಗೆ ತಲೆ ಸುತ್ತುತ್ತಿದೆ ಎಂದು ಅವಳು ಪಿಸುಗುಟ್ಟಿದಳು. ಅರುಣ್ ಅವಳನ್ನು ಮನೆಗೆ ಕರೆದುಕೊಂಡು ಹೋಗಿ ಅವಳ ಮಂಚದ ಮೇಲೆ ಕೂರಿಸಲು ಸಹಾಯ ಮಾಡಿದ. ಚಿಂತಿಸಬೇಡಿ ಅಮ್ಮ, ನೀವು ಗುಣವಾಗುವವರೆಗೂ ನಾನು ನಿಮ್ಮೊಂದಿಗೆ ಇರುತ್ತೇನೆ ಎಂದು ಅವನು ಹೇಳಿದ. ಸ್ವಲ್ಪ ಸಮಯದ ನಂತರ ಅವನು ಹಿಂಜರಿಯುತ್ತಾ, ಅಮ್ಮ, ನಿಮ್ಮ ಬಳಿ ತಿನ್ನಲು ಏನಾದರೂ ಇದೆಯೇ ಎಂದು ಕೇಳಿದನು. ಅವಳು ಮಂದವಾಗಿ ಮುಗುಳ್ನಕ್ಕು ತನ್ನ ರವಿಕೆಯಿಂದ ಕೆಲವು ರೂಪಾಯಿಗಳನ್ನು ಹೊರತೆಗೆದಳು. ನನ್ನ ಬಳಿ ಇಷ್ಟೇ ಇದೆ, ನಿನಗೆ ಬೇಕಾದಷ್ಟು ತೆಗೆದುಕೋ ಎಂದಳು. ಅರುಣ್ ನಿಟ್ಟುಸಿರು ಬಿಟ್ಟನು. ಸರಿ, ನಾನು ಕೆಲವು ತ್ವರಿತವಾಗಿ ತಯಾರಿಸುವ ನೂಡಲ್ಸ್ ಖರೀದಿಸುತ್ತೇನೆ ಎಂದು ಹೊರಟನು. ಅರುಣ್ ನೂಡಲ್ಸ್ನೊಂದಿಗೆ ಹಿಂತಿರುಗಿದನು. ಅವನು ಅವುಗಳನ್ನು ತಯಾರಿಸುವಾಗ ವೃದ್ಧೆ ಚಹಾ ಮಾಡಿದಳು. ಅವರು ಒಟ್ಟಿಗೆ ಊಟ ಮಾಡುತ್ತಿದ್ದಂತೆ ಅರುಣ್ ಮುಗುಳ್ನಕ್ಕನು. ಇದು ನಾನು ಇಷ್ಟು ದಿನದಲ್ಲಿ ತಿಂದ ಅತ್ಯುತ್ತಮ ಊಟ ಎಂದನು. ನಂತರದ ದಿನಗಳಲ್ಲಿ ಅರುಣ್ ವೃದ್ಧ ಮಹಿಳೆಯನ್ನು ನೋಡಿಕೊಂಡನು. ಅವರ ಮನೆಯನ್ನು ಸ್ವಚ್ಛಗೊಳಿಸುವುದು, ನೀರು ತರುವುದು ಮತ್ತು ಅವರೊಂದಿಗೆ ಇದ್ದು ಆಕೆಯನ್ನು ನೋಡಿಕೊಂಡನು. ಒಂದು ದಿನ ಆ ಮಹಿಳೆ ಅವನನ್ನು ಕರೆದಳು. ಅರುಣ್, ನಾನು ನಿನಗೆ ಏನನ್ನೋ ನೀಡಬೇಕು ಎಂದು ಅವಳು ಅವನಿಗೆ ಒಂದು ಸಣ್ಣ ಪೆಟ್ಟಿಗೆಯನ್ನು ನೀಡುತ್ತಾ ಹೇಳಿದಳು. ಇದು ವಿಶೇಷ ಮಸಾಲೆ. ಇದರ ಒಂದು ಚಿಟಿಕೆ ಯಾವುದೇ ಖಾದ್ಯಕ್ಕೂ ನಾಲ್ಕು ಪಟ್ಟು ರುಚಿ ನೀಡುತ್ತದೆ. ಅರುಣ್ ಕಣ್ಣುಗಳು ಅರಳಿದವು. ಧನ್ಯವಾದಗಳು ಅಮ್ಮ, ನಾನು ಇದನ್ನು ಸರಿಯಾಗಿ ಬಳಸುತ್ತೇನೆ ಎಂದನು. ಅರುಣ್ ಬೆಟ್ಟದ ಮೇಲೆ ಮಸಾಲೆಗಳ ಪೆಟ್ಟಿಗೆಯನ್ನು ಹಿಡಿದು ಕುಳಿತಿದ್ದನು. ಬಹುಶಃ ನಾನು ಆಹಾರದ ಅಂಗಡಿಯನ್ನು ತೆರೆಯಬೇಕು ಎಂದು ಅವನು ಯೋಚಿಸಿದನು. ನನಗೆ ಈಗ ನೂಡಲ್ಸ್ ಮಾಡುವುದು ಹೇಗೆಂದು ತಿಳಿದಿದೆ ಮತ್ತು ಹತ್ತಿರದಲ್ಲಿ ಬೇರೆ ಯಾವುದೇ ನೂಡಲ್ಸ್ ಅಂಗಡಿ ಇಲ್ಲ ಎಂದು ಅವನು ಯೋಚಿಸಿದ. ಅವನು ತನ್ನ ಬೆಳ್ಳಿ ಉಂಗುರವನ್ನು ಮಾರಿ ಕೆಲವು ಸಾಮಗ್ರಿಗಳನ್ನು ಖರೀದಿಸಿ ಬೆಟ್ಟದ ತುದಿಯಲ್ಲಿ ಒಂದು ಸಣ್ಣ ಟೆಂಟ್ ಅಂಗಡಿಯನ್ನು ಸ್ಥಾಪಿಸಿದನು. ಶೀಘ್ರದಲ್ಲೇ ಜನರು ಅವನ ಅಂಗಡಿಯನ್ನು ಗಮನಿಸಲು ಪ್ರಾರಂಭಿಸಿದರು. ವಾವ್, ಇವು ನಾನು ತಿಂದ ಅತ್ಯುತ್ತಮ ನೂಡಲ್ಸ್ ಎಂದು ಒಬ್ಬ ಗ್ರಾಹಕ ಹೇಳಿದ. ಮಾತು ವೇಗವಾಗಿ ಹರಡಿತು. ಅರುಣ್ನ ಅಂಗಡಿ ಪ್ರವಾಸಿಗರಿಗೆ ಜನಪ್ರಿಯ ಸ್ಥಳವಾಯಿತು. ಒಂದು ರಾತ್ರಿ ಬಲವಾದ ಬಿರುಗಾಳಿಯು ಅವನ ಅಂಗಡಿಯನ್ನು ಹಾಳುಮಾಡಿತು. ಅರುಣ್ ತೆರೆದ ಆಕಾಶದ ಕೆಳಗೆ ಬೇಸರದಿಂದ ನಡುಗುತ್ತಾ ಕುಳಿತನು. ಬಹುಶಃ ನಾನು ಇದಕ್ಕೆ ಸಿದ್ಧನಲ್ಲ ಎಂದು ಅವನು ಭಾವಿಸಿದನು.
ಸೋತ ಭಾವನೆಯಿಂದ ಅರುಣ್ ವೃದ್ಧೆಯನ್ನು ನೋಡಲು ಹೋದನು. ಅವನು ಅವಳ ಮನೆಗೆ ಬಂದಾಗ ಅವಳ ಮಗನನ್ನು ಭೇಟಿಯಾಗಿ ಆಶ್ಚರ್ಯಚಕಿತನಾದನು. ತನ್ನ ತಾಯಿಗೆ ಸಹಾಯ ಮಾಡಿದವನು ಅರುಣ್ ಎಂದು ತಿಳಿದಾಗ ಅವನ ಮುಖ ಬೆಳಗಿತು. ನನ್ನ ತಾಯಿಗೆ ತುಂಬಾ ಅಗತ್ಯವಿದ್ದಾಗ ನೀನು ಸಹಾಯ ಮಾಡಿರುವೆ. ಈಗ ನಿನಗೆ ಸಹಾಯ ಮಾಡುವ ಸರದಿ ನನ್ನದು ಎಂದು ಆ ವ್ಯಕ್ತಿ ಪ್ರೀತಿಯಿಂದ ಹೇಳಿದ. ನಿನ್ನ ಹೊಸ ಅಂಗಡಿಯನ್ನು ನಿರ್ಮಿಸಲು ನಾನು ನಿನಗೆ ಸ್ವಲ್ಪ ಹಣವನ್ನು ನೀಡುತ್ತೇನೆ. ಅವರ ಮಾತಿನಂತೆ ಸ್ಥಳೀಯ ವ್ಯಕ್ತಿಯೊಬ್ಬರು ಅರುಣ್ಗೆ ಸರಿಯಾದ ಅಂಗಡಿಯನ್ನು ನಿರ್ಮಿಸುವಲ್ಲಿ ಬೆಂಬಲ ನೀಡಿದರು. ಅದು ಕೇವಲ ಒಂದು ಸಣ್ಣ ಅಂಗಡಿಯಾಗಿರಲಿಲ್ಲ. ಬದಲಾಗಿ ಪಟ್ಟಣದ ಜನನಿಬಿಡ ಭಾಗದಲ್ಲಿ ಉತ್ತಮವಾಗಿ ನಿರ್ಮಿಸಲಾದ, ಅಭಿವೃದ್ಧಿ ಹೊಂದುತ್ತಿರುವ ದೊಡ್ಡ ನೂಡಲ್ಸ್ ಅಂಗಡಿಯಾಗಿತ್ತು. ಅರುಣ್ ತಯಾರಿಸಿದ ನೂಡಲ್ಸ್ ಪಟ್ಟಣದಾದ್ಯಂತ ಪ್ರಸಿದ್ಧವಾಯಿತು. ಒಂದು ಸಂಜೆ ಗ್ರಾಹಕರಿಗೆ ಸೇವೆ ಸಲ್ಲಿಸುತ್ತಿರುವಾಗ ಅರುಣ್ ಅವರ ಸಂಭಾಷಣೆಯನ್ನು ಕೇಳಿದನು. ದೇವಾಲಯದಲ್ಲಿ ಆ ದಂಪತಿಗಳ ಬಗ್ಗೆ ನೀವು ಕೇಳಿದ್ದೀರಾ? ಅವರು ಕೆಲ ದಿನಗಳಿಂದ ಉಪವಾಸ ಮಾಡುತ್ತಿದ್ದಾರೆ, ತಮ್ಮ ಕಳೆದುಹೋದ ಮಗನನ್ನು ಹುಡುಕಲು ಪ್ರಾರ್ಥಿಸುತ್ತಿದ್ದಾರೆ ಎಂದು ಅವರು ಮಾತನಾಡಿಕೊಳ್ಳುತ್ತಿದ್ದರು. ಅರುಣ್ನ ಮನಸ್ಸಿನಲ್ಲಿ ಏನೋ ಯೋಚನೆ ಮೂಡಿತು. ಅವನು ದೇವಸ್ಥಾನಕ್ಕೆ ಧಾವಿಸಿ ನೋಡಿದನು. ಅಲ್ಲಿ ಅವನು ತನ್ನ ಹೆತ್ತವರನ್ನು ನೋಡಿದನು. ಅವರು ದಣಿದಿದ್ದರು ಮತ್ತು ನೆಲದ ಮೇಲೆ ಕುಳಿತಿದ್ದರು. ಅಪ್ಪ ಎಂದು ಅವನು ಕೂಗಿದನು. ಅವನ ಧ್ವನಿ ನಡುಗುತ್ತಿತ್ತು. ಅರುಣ್ ತನ್ನ ತಂದೆಯನ್ನು ತಬ್ಬಿಕೊಂಡನು. ಇಬ್ಬರ ಮುಖಗಳಲ್ಲಿಯೂ ಕಣ್ಣೀರು ಹರಿಯಿತು. ಅಪ್ಪ, ನನ್ನನ್ನು ಕ್ಷಮಿಸಿ ಎಂದು ಅರುಣ್ ಪಿಸುಗುಟ್ಟಿದನು. ಇಲ್ಲ ಮಗು, ನಿನ್ನನ್ನು ದೂರ ತಳ್ಳುವ ಬದಲು ನಾನು ನಿನ್ನನ್ನು ಬೆಂಬಲಿಸಬೇಕಿತ್ತು ಎಂದು ಅವನ ತಂದೆ ಹೇಳಿದರು. ಅರುಣ್ ತಲೆ ಅಲ್ಲಾಡಿಸಿದನು. ನೀನು ನನ್ನನ್ನು ದೂರ ಕಳುಹಿಸದಿದ್ದರೆ ನಾನು ಎಂದಿಗೂ ನನ್ನ ಸಾಮರ್ಥ್ಯವನ್ನು ಅರ್ಥಮಾಡಿಕೊಳ್ಳುತ್ತಿರಲಿಲ್ಲ ಎಂದು ಹೇಳಿದನು. ಅರುಣ್ ಮುಗುಳ್ನಗುತ್ತಾ ತನ್ನ ಮಾತನ್ನು ಮುಂದುವರಿಸಿದನು. ನಾಳೆ ನನ್ನ ಅಂಗಡಿಗೆ ಬನ್ನಿ. ನೀವು ಇದುವರೆಗೆ ಎಲ್ಲೂ ತಿನ್ನದೇ ಇರುವ ಅತ್ಯುತ್ತಮ ನೂಡಲ್ಸ್ ಅನ್ನು ನೀವು ಸವಿಯಬಹುದು ಎಂದನು. ಮರುದಿನ ಅರುಣ್ ತನ್ನ ಅಂಗಡಿಗೆ ಹಿಂತಿರುಗಿದನು. ಅವನ ತಂದೆ ಮತ್ತು ತಾಯಿ ಹೆಮ್ಮೆಯಿಂದ ಕುಳಿತಿದ್ದರು. ಅವನ ಪ್ರಯಾಣವು ಪೂರ್ಣ ವೃತ್ತವನ್ನು ತಲುಪಿತ್ತು. ಅವನು ಸೋಮಾರಿ ಹುಡುಗನಿಂದ ಯಶಸ್ವಿ ಉದ್ಯಮಿಯಾಗಿ ಬೆಳೆದಿದ್ದ. ಕಠಿಣ ಪರಿಶ್ರಮ, ನಮ್ರತೆ ಮತ್ತು ದಯೆ ಅತ್ಯಂತ ಕಷ್ಟಕರ ಸಂದರ್ಭಗಳನ್ನು ಸಹ ಪರಿವರ್ತಿಸುತ್ತದೆ ಎಂದು ಈ ಕಥೆ ನಮಗೆ ಕಲಿಸುತ್ತದೆ. ಸೋಮಾರಿತನದಿಂದ ಜವಾಬ್ದಾರಿಯವರೆಗಿನ ಅರುಣ್ನ ಪ್ರಯಾಣವು ನಿಜವಾದ ಯಶಸ್ಸು ಸಂಪತ್ತು ಅಥವಾ ಸೌಕರ್ಯದಿಂದಲ್ಲ, ಬದಲಾಗಿ ಸವಾಲುಗಳನ್ನು ಎದುರಿಸುವ ಮತ್ತು ಇತರರನ್ನು ಬೆಂಬಲಿಸುವ ಇಚ್ಛೆಯಿಂದ ಬರುತ್ತದೆ ಎಂದು ತೋರಿಸುತ್ತದೆ. ವಯಸ್ಸಾದ ಮಹಿಳೆಗೆ ಅವನು ತೋರಿಸಿದ ದಯೆ ಅವನಿಗೆ ಅತ್ಯಂತ ಅಗತ್ಯವಿದ್ದಾಗ ಅವನ ಬಳಿಗೆ ಮರಳಿತು. ಇತರರಿಗೆ ಸಹಾಯ ಮಾಡುವುದು ಮತ್ತು ಕಷ್ಟಪಟ್ಟು ಕೆಲಸ ಮಾಡುವುದು ಯಾವಾಗಲೂ ಅರ್ಥಪೂರ್ಣ ಪ್ರತಿಫಲಗಳಿಗೆ ಕಾರಣವಾಗುತ್ತದೆ ಎಂದು ಸಾಬೀತುಪಡಿಸಿತು.